ಬೇಡ ಅಂತ ಹೇಳ್ಬೋದಾಗಿತ್ತಲ್ಲ ಹೇಳಲೇ ಇಲ್ಲ ಅಮ್ಮ ಏನ್ ಪ್ರೀತಿಸ್ತಾರಮ್ಮ ಅದೃಷ್ಟ ಮಾಡಿದ್ರಪ್ಪ ತಾಯಿನ ನಿಲ್ಲ ಪಡೀಲಿಕ್ಕೆ ಬೇಜಾರ್ ಮಾಡ್ತಿ ಬಂದ ಅಂತ ಮಾಡ್ತೀಯ ಮಾಡಬಾರ್ದಮ್ಮ ಡೆಲಿವರಿ ಆದಾಗ ಡೆಲಿವರಿ ಆದಾಗ ಫಸ್ಟ್ ಟೈಮ್ ನೀನ್ ಹುಟ್ಟಿರ್ತೀಯ ನೀನ್ ಹುಟ್ಟಿದಾಗ ಡಾಕ್ಟರ್ಸ್ ನಿನ್ನ ತೊಳೆದು ಡಾಕ್ಟರ್ಸ್ ನಿನ್ನ ತೊಳೆದು ಬಟ್ಟೆನ ಸುತ್ತಬಿಟ್ಟು ಕಟ್ಕೊಚ್ಚ ಬಟ್ಟೆನ ಸುತ್ತಿ ಡಾಕ್ಟರ್ ಅಮ್ಮನ ಕೊಟ್ಟಿರ್ತಾರೆ ಅಮ್ಮನ ಕೊಟ್ಟಾಗ ಅಮ್ಮ ನಿನ್ನ ಹಂಗೆ ತಪ್ಪಿಕೊಂಡು ಪಳಪಳ ಅಂತ ಹತ್ಬಿಟ್ಟಿರ್ತಾರೆ ಖುಷಿ ಕಣೋ ಅಮ್ಮನಿಗೆ ನೀನ್ ಬಂದಿದ್ಯಾ ಅಂತ ಖುಷಿ ಮಗ ನೀನ್ ಬಂದಿದೀಯಾ ಅಂತ ಅಮ್ಮನಿಗೆ ಹತ್ಬಿಟ್ಟಿರ್ತಾರೆ ಅಮ್ಮನ್ ಕಣ್ಣೀರ್ ಏನಾದ್ರು ನೀನ್ ಕೆನ್ನೆ ಮೇಲೆ ಬಿದ್ದಾಗ ಹಂಗೆ ಕೆನ್ನೆನ ಹಿಂಗ ಅಂದ್ಬಿಟ್ಟು ನಿನ್ ಕೆನ್ನೆ ಮೇಲಿರೋ ಕಣ್ಣೀರ್ನ ಹಂಗೆ ಜಾರಿಸ್ಬಿಟ್ಟು ಅಮ್ಮ ಅವತ್ತೇ ಪ್ರಮಾಣ ಮಾಡಿದ್ದಾರೆ ಕಂದ ನಿನ್ಗೋಸ್ಕರ ಬದುಕ್ತೀನಿ ಕಂದ ನಿನಗೋಸ್ಕರ ಬದುಕ್ತೀನಿ ಮಗನೆ ಏನ್ ಪ್ರೀತಿನಲ್ಲಿ ನಿಮ್ಮ ಅಮ್ಮನಿಗೆ ನಿನ್ನ ಕಂಡ್ರೆ ಹಾ ಅದೃಷ್ಟ ಮಾಡಿದ್ರಪ್ಪ ಅಂತ ತಾಯಿನ ಪಡಿಲಿಕ್ಕೆ ನೀನ್ ಹುಟ್ಟಿದ ಮೇಲೆ ನೀನ್ ಯಾವಾಗ ಬಲತ್ತಾ ಇತ್ತೋ ಅಮ್ಮ ಎದ್ದು ಎಲ್ಲಾ ಕೆಲಸ ಮಾಡ್ಕೋ ಬಿಡವಳು ನೀನ್ ಯಾವಾಗ ಅಮ್ಮ ಅಂತ ಎದಳ್ತಾ ಇತ್ತೋ ಎಲ್ಲಾ ಕೆಲಸ ಬಿಟ್ಟು ಓಡಿ ನಿನ್ನತ್ರ ಬರವಳು ಅಮ್ಮ ಒಳ್ಳೆ ಸೇವಕಿ ತರ ಟ್ರೀಟ್ ಮಾಡ್ತೀರಲ್ಲ ನೀವೆಲ್ಲ ಅದೃಷ್ಟ ಮಾಡದವ್ರಗ್ ಮಾತ್ರ ಅಮ್ಮ ಅಪ್ಪ ಇಬ್ರು ಜೊತೆಲಿ ಮನೇಲಿ ಸಿಗೋದು ನಿನಗೆ ಚಿಕ್ಕ ವಯಸ್ಸಲ್ಲಿದ್ದಾಗ ನಿನ ಜ್ಞಾಪಕನೇ ಇಲ್ಲ ನಿನಗೆಲ್ಲ ಸ್ನಾನ ಮಾಡಿಸಿ ನಿನಗ್ ಸ್ನಾನ ಮಾಡಿಸಿ ಅಮ್ಮ ಅವಾಗ ತಾನೇ ಬೆಡ್ ಮೇಲೆ ಮಲಗಿಸಿ ಮನೆ ಕೆಲಸ ಮುಗಿಸಿ ಊಟ ಮಾಡ್ಲಿಕ್ಕೆ ಅಂತ ಕೂತಿರ್ತಾರೆ ಅವಾಗ ಗಿಟಾರ್ ಅಂತ ಬಿಟ್ಟಿರ್ತೀಯ ನೀನು ಕಿರಿಚಿಕೊಂಡಾಗ ಅಮ್ಮ ಓಡ್ ಬಂದು ಎಲ್ಲ ಕೆಲಸ ಬಿಟ್ಟು ನಿನ್ನ ನೋಡಿದ್ರೆ ನೀನು ಟೈಪರ್ ಅಲ್ಲಿ ಸುಸ್ತು ಪೋಟಿ ಮಾಡ್ಬಹುದ ಅಮ್ಮ ನಿನ್ನ ಸುಸ್ ಪಾಟಿ ಎಲ್ಲ ಪಾಪ ಅಮ್ಮ ಕೈ ತುಳ್ಕೊಂಡು ಮತ್ತೆ ಊಟ ಮಾಡಿರ್ತಾರೆ ಗೊತ್ತಾ ನಿನ್ಗೆ ಅಷ್ಟು ಪ್ರೀತಿಸು ಅಮ್ಮನ್ನ ನೀನು ರೇಗೋಡು ಬೇಜಾರು ಮಾಡೋದು ಗಲಾಟೆ ಮಾಡೋದು ಫಸ್ಟ್ ಫಸ್ಟ್ ಮಾಡುದು ಅಂಬೆಗಾಲಿ ಅಲ್ಲ ಇಟ್ಟಾಗ ಅಮ್ಮ ಸೆಲೆಬ್ರೇಟ್ ಲೇ ಏ ನನ್ನ ಮಗ ಇಟ್ಬಿಟ್ಟ ನನ್ನ ಮಗ ಅಂಬೆಗಾಲ ಇಟ್ಬಿಟ್ಟ ನನ್ನ ಮಗ ಹೆಚ್ಚೆ ಇಟ್ಬಿಟ್ಟ ಸ್ವೀಟ್ ಅಂದು ಮನೇಲಿ ಸೆಲೆಬ್ರೇಟ್ ಮಾಡಿರ್ತಾರ ನಮ್ಮ ಅಮ್ಮ ಒಲಿಂಪಿಕ್ಸ್ ಹೋಗಿ ಗೋಲ್ಡ್ ಮೆಡಲ್ ಇಟ್ಟಿದೀಯ ಅಷ್ಟೇ ಅಂಬನ ಬೇಜಾರು ಮಾಡೋದು ಯಾರ ಅಮ್ಮನಿಗೆ ಬೇಜಾರು ಮಾಡಿದಾಗ ಅವರು ಉತ್ತಾರ ಆಗಲ್ಲ ದೊಡ್ಡವರಾದ ಮೇಲೆ ಅವರಿಗೆ ಕಟ್ಟಿಟ್ಟ ಬುತ್ತಿ ಕಷ್ಟ ಪಡೋದು ಬೇಜಾರು ಮಾಡಬಾರ್ದು ಕಣ್ಮುಚ್ಚಮ್ಮ ನೀವೆಲ್ಲ ಗೊತ್ತಿತ್ತು ಗೊತ್ತಿಲ್ಲದಲ್ಲೇನು ನೀವೆಲ್ಲ ಅಮ್ಮನಿಗೆ ಬೇಜಾರು ಮಾಡಿರ್ತೀರ ಇಲ್ಲಿಂದನೆ ಸಾರಿ ಹೇಳ್ಬೇಕು ಎಲ್ಲರೂ ಅಮ್ಮನಿಗೆ ಇಲ್ಲಿಂದನೆ ಸಾರಿ ಹೇಳ್ಬೇಕೆಲ್ಲ ಮುಚ್ಕೊಂಡು ಇಲ್ಲಿಂದನೆ ಸಾರಿ ಹೇಳ್ಬೇಕು ಬೆಲೆ ಇಲ್ಲ ಅಮ್ಮ ಅಂದ್ರೆ ಆಟದ ವಸ್ತು ಅವರಿಗೆ ಕೂತ್ಕೊಂಡು ನಗ್ತಾ ಇದಾರೆ ಇಲ್ಲಿ ಅಮ್ಮ ಅಂದ್ರೆ ಕೆಲಸದವಳು ಅವರಿಗೆ ಆ ಕಡೆ ಈ ಕಡೆ ನೋಡ್ಕೊಂಡು ನಗ್ತಾರೆ ಮುಚ್ಕೊಂಡು ಕೂತ್ಕೊಳ್ಳಮ್ಮ ಸ್ವಲ್ಪ ಜನಕ್ಕೆ ಅಮ್ಮ ಅಪ್ಪ ಅಂದ್ರೆ ಸೇವಕರಕೊಂಡ್ಬಿಟ್ಟಿದ್ದಾರೆ ನನ್ ಸೇವೆ ಮಾಡಕ್ಕೆ ಇರೋದವ್ರು ಅಂತ ಅಂತವ್ರಿಗೆ ಏನು ಅನ್ಸುದೇ ಇಲ್ಲ ಅಮ್ಮನಿಗೆ ನೀವೆಲ್ಲ ತಪ್ಪು ಮಾಡಿರ್ತೀರಾ ನೀವು ಸಾರಿ ಹೇಳ್ಬೇಕು ಅಮ್ಮನಿಗೆ ಲೇ ನಿಮ್ ಮನೆಯಲ್ಲಿ ಫಸ್ಟ್ ಎದೊಡೋದ್ ಅಮ್ಮ ಕಣೋ ಲಾಸ್ಟ್ ಮಲಗೋದ ಅಮ್ಮ ಕರೋನಾ ಟೈಮ್ ಅಲ್ಲಿ ನಿನಗ ರಜಾ ಸಿಕ್ತು ನಿಮ್ಮ ಅಪ್ಪನಗ್ ರಜಾ ಸಿಕ್ತು ಎಲ್ಲರಿಗೂ ರಜಾ ಸಿಕ್ತು ಪಾಪ ಅಮ್ಮನಿಗೆ ರಜಾ ಸಿಗಲೇ ಇಲ್ಲ ಮಗ ಹ ಅಂತ ಅಮ್ಮನಿಗೆ ನೀವೆಲ್ಲ ತೊಂದರೆ ಕೊಡೋದು ಬೇಜಾರ್ ಮಾಡೋದು